Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಒಂದು ವ್ಲಾಗ್ ಶುರು ಮಾಡ್ತಾ ಇರೋದು ಮಧ್ಯರಾತ್ರಿಯಿಂದ ಅಂತ ಹೇಳ್ಬೋದು. ಯಾಕಂದರೆ ಟೈಮ್ ಆಲ್ರೆಡಿ ಟ್ವೆಲ್ ದಾಟಿದೆ. ನನ್ನ ಒಂದು ಕೆಲಸ ಇನ್ನೂ ಮುಗ್ದಿಲ್ಲ. ಯಾವ ರೀತಿಯಾಗಿ ನನ್ನ ಒಂದು ಕೆಲಸ ಇರುತ್ತೆ, ಮನೆ, ಮಕ್ಕಳು ಜೊತೆಗೆ ಕೆಲಸ ಎಲ್ಲ ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಹೌದು, ಫಸ್ಟು ಸ್ಟಾರ್ಟಿಂಗ್ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಾನು ಸುಮಾರು ಸರಿ ಹೇಳ್ತಾ ಇರ್ತೀನಿ, ನಂಬಿಕೆ ಇರಬೇಕು, ಆದರೆ ಅತಿಯಾದ ನಂಬಿಕೆ ಇಟ್ಕೋಬಾರ್ದು ಅಂತ. ಯಾಕಂದರೆ ನಾವು ಮಾಡುವಂಥ ಎಲ್ಲ ಕೆಲಸ ಸಕ್ಸಸ್ ಆಗುತ್ತೆ ಅಥವಾ ಪ್ರತಿಯೊಂದು ನಾವು ಅಂದ್ಕೊಂಡಂಗೆ ಗುರಿ ಮುಟ್ಟುತ್ತೆ ಅಂತ ಅಂದ್ಕೊಳ್ಳೋದು ತಪ್ಪಿರುತ್ತೆ. ಆ ರೀತಿಯಾಗಿ ಯೋಚನೆ ಮಾಡ್ತಾ ನಾನು ನೋಡೋಣ ಹೇಗೆ ಹೋಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ಳೋದು ತಪ್ಪು. ಇಷ್ಟಪಟ್ಟವರು ತೊಗೊಳ್ತಾರೆ, ಇಷ್ಟಪಡದೇ ಇರೋರು ಅಷ್ಟಕ್ಕಷ್ಟೇ ಅನ್ನೋ ಥರ ಬಿಡೋದಿರತ್ತೆ ಅಂತ ಅಂದ್ಕೊಂಡು ನಾನು ಈ ಒಂದು ಮಾಲ್ಟ್ ಪೌಡರ್ ಬಿಸ್ನೆಸ್ನ ಶುರು ಮಾಡಿದ್ದು. ಏಕೆಂತಂದರೆ ನೀವು ನನ್ನನ್ನು ಎಲ್ಲೇ ಸಿಕ್ಕಿದ್ರು, ಯಾರೇ ನನಗೆ ಸಿಕ್ಕಿದ್ರು ಕೇಳ್ತಾ ಇದ್ದಿದ್ದು ಒಂದೇ, ಸುಷ್ಮಾ ಮಾಲ್ಟ್ ಪೌಡರ್ ನಮಗೂ ಕೊಡ್ತೀರಾ ಅಥವಾ ಮಾಡ್ಕೊಡೋಕ್ಕಾಗತ್ತಾ ಅಂತ. ಈ ಥರ ಕೇಳಬೇಕಾದ್ರೆ ನಾನು ಯೋಚನೆ ಮಾಡ್ತಾ ಇದ್ದೆ, ಯಾಕೆ ಮಾಡಬಾರ್ದು? ಮನೆಯಲ್ಲಿ ಮಕ್ಕಳು ಹೋದ್ಮೇಲೆ ತುಂಬಾ ಕೆಲಸ, ಅಂದರೆ ಕೆಲಸ ಎಲ್ಲ ಮುಗಿದ್ಮೇಲೆ ತುಂಬ ಬಿಡುವಾಗಿರ್ತೀವಿ, ಆ ಟೈಮಲ್ಲಾದರೂ ಮಾಡಬಹುದಲ್ವಾ ಅಂತ. ಬಟು ನಾನು ಅಂದುಕೊಂಡಿದ್ದಕ್ಕೂ ಊಹೆಗೂ ಮೀರಿ ನೀವು ಇಷ್ಟಪಟ್ಟು ಆರ್ಡರ್ ಕೊಡ್ತಾ ಇರೋದಕ್ಕೆ ಈಗ ನನಗೆ ಅನಿಸ್ತಾ ಇದೆ, ನನಗೆ ಟೈಮು ಸಾಕಾಗ್ತಾ ಇಲ್ಲ ನೀವು ಕೇಳೋರಿಗೆ ಕೊಡೋದಕ್ಕೆ ಅನ್ನುವಷ್ಟು ಬ್ಯುಸಿ ಇದ್ದೀನಿ. ಹಾಗಾಗಿ ಕೆಲವೊಂದು ಟೈಮಲ್ಲಿ ಅನಿಸುತ್ತೆ, ಯಾವುದನ್ನು ಕೂಡ ನಾವು ತಪ್ಪಾಗೂ ಕೂಡ ಯೋಚನೆ ಮಾಡಬಾರ್ದು, ಇಷ್ಟಪಡ್ತಾರಾ, ಇದು ಆಗತ್ತಾ ಅಂತಲೂ ಕೂಡ ಕೇರ್ಲೆಸ್ ಮಾಡ್ಕೋಬಾರ್ದು. ಅಥವಾ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಟ್ಟೇ ಪಡ್ತಾರೆ, ಇದು ಯಾವುದೋ ಲೆವೆಲಿಗೆ ಹೋಗುತ್ತೆ ಅನ್ನೋ ಥರನೂ ಕೂಡ ಊಹೆ ಮಾಡಿರಬಾರ್ದು. ಬಟ್ ಯಾವುದನ್ನೇ ಬಂದರೂ ಅದನ್ನು ನಡೆಸುವಂತಹ ಒಂದು ಜವಾಬ್ದಾರಿ ಅಥವಾ ಶಕ್ತಿ ನಮ್ಮಲ್ಲಿ ಇದೆ ಅನ್ನೋದನ್ನೊಂದು ನಾವು ಇಟ್ಕೋಬೇಕು ಅಷ್ಟೇ ನಾನು ಹೇಳೋದು. ಈಗ ಟೈಮ್ ಬಂದು ಸುಮಾರು ಒಂದೂವರೆ ಗಂಟೆ, ಮಧ್ಯರಾತ್ರಿ ಒಂದೂವರೆ. ಇಷ್ಟೊತ್ತಿಗೆ ನನ್ನ ಕೆಲಸ ಮುಗೀತು. ಒಂದು ಕಡೆ ಹುರಿದಿರೋಂತಹ ಎಲ್ಲ ಒಂದು ಧಾನ್ಯಗಳ್ದೆಲ್ಲನೂ ಕೂಡ ಒಂದು ಕಡೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ನೆಕ್ಸ್ಟು ನಾಳೆಗೂ ಕೂಡ ಮತ್ತೆ ಮಾಲ್ಟ್ ಪೌಡರ್ ರೆಡಿ ಮಾಡಬೇಕು, ಅದಕ್ಕೋಸ್ಕರ ಸಿರಿಧಾನ್ಯ ಎಲ್ಲ ಕೂಡ ತೊಳೆದು ಅಲ್ಲಿಟ್ಟಿದ್ದೀನಿ. ಈ ರೀತಿಯಾಗಿ ಡೇ ಬೈ ಡೇ ನನ್ನ ಒಂದು ಕೆಲಸ ಸ್ವಲ್ಪ ಬ್ಯುಸಿಯಾಗಿ ಚೆನ್ನಾಗಿ ಹೋಗ್ತಾ ಇದೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ಸಂಡೇ, ಇವತ್ತು ಭಾನುವಾರ. ಅಕ್ಕ ಮನೆ ಅಕ್ಕ ಮನೆಯಿಂದ ಬಂದಮೇಲೆ ಮತ್ತೆ ವ್ಲಾಗ್ ಮಾಡಲೇ ಇಲ್ಲ, ಕೆಲಸನೇ ಆಗೋಯ್ತು. ಇವಾಗ ಹೇಗೆ ಅಂತಂದರೆ, ಒನ್ ಡೇ ಫ್ರೀ ಇದ್ದರೆ ನೆಕ್ಸ್ಟ್ ಡೇ ಕೆಲಸ, ನೆಕ್ಸ್ಟ್ ಡೇ ಫ್ರೀ ಇದ್ದರೆ ನೆಕ್ಸ್ಟ್ ಅದರ ನೆಕ್ಸ್ಟ್ ಡೇ ಫ್ರೀ ಕೆಲಸ, ಈ ರೀತಿ one day one day one day ಅನ್ನೋ ಥರ ಗ್ಯಾಪ್ ಸಿಗ್ತಾ ಇದೆ ಅಷ್ಟೇ. ಜೊತೆಗೆ ಏನು ಅಂದರೆ ವ್ಲಾಗ್ನೂ ಕೂಡ ಅಷ್ಟಾಗಿ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಏನು ವ್ಲಾಗ್ ಮಾಡೋದು ಅನ್ನೋದೇ ಗೊತ್ತಾಗದೇ ಇರೋಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ ಇವಾಗ. ಮೊದಲಾದರೆ ತುಂಬ ಫ್ರೀ ಆಗಿದ್ದೆ. ಅಂದರೆ ಚೆನ್ನಾಗಿದೆ ಫ್ರೆಂಡ್ಸ್, ಈ ಲೈಫು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳೋ ಹಾಗೆ ಇಲ್ಲ, ತುಂಬ ಚೆನ್ನಾಗಿದೆ. ಬಟ್ ಸ್ವಲ್ಪ ಬ್ಯುಸಿ ಇದ್ದೀನಿ. ಮತ್ತು ಇನ್ನೊಂದೇನು ಅಂದರೆ, Malt powder ಮಾಡೋದೆಲ್ಲ ನಿಮಗೆ ಗೊತ್ತೇ ಇದೆ. ಮನೇಲಿ ಮಾಡಿ ಅದನ್ನು ಮೈಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿರೋದ್ರಿಂದ ಬೇರೆ ಕಡೆ ಮಾಡುವಂತಹ ಯೋಚನೆ ನಡೀತಾ ಇದೆ. ಅದರದ್ದೊಂದು ಕೆಲಸ ನಡೀತಾ ಇದೆ, ಅಂದರೆ ಇದೆ ಇಲ್ಲೇ ನಡೆಯುತ್ತೆ ನಮ್ಮ ಒಂದು ಅಪಾರ್ಟ್ಮೆಂಟಲ್ಲೇ. ನಮ್ಮದೊಂದು ಅಂದರೆ ಮನೆ ಖಾಲಿ ಇತ್ತು, ಅಂದರೆ ಅದು ಏನೂ ಇಂಟೀರಿಯರ್ ಎಲ್ಲ ಆ ಥರ ಎಲ್ಲ ಏನೂ ಮಾಡಿಸಿಲ್ಲ, ಏನೋ ಬೇರೆ ಪ್ಲ್ಯಾನಿಂಗ್ ಮೇಲೆ ಅದನ್ನು ಹಾಗೆ ಖಾಲಿ ಬಿಟ್ಟಿದ್ವಿ ಬಿಟ್ಟಿದ್ದೀವಿ ಅಥವಾ ಖಾಲಿ ಇದೆ ಅಂತ ಹೇಳ್ಬೋದು. ಬೆಟರ್ ಖಾಲಿ ಇದೆ. ನಮ್ಮ ಅಪಾರ್ಟ್ಮೆಂಟಲ್ಲೇ ಒಂದೇ ಒಂದು ಹೌಸು ಖಾಲಿ ಇದೆ, ಅದಕ್ಕೆ ಯಾವುದೇ ಇಂಟೀರಿಯರ್ ಏನೂ ಮಾಡಿಸಿರಲಿಲ್ಲ. ಫೈವ್ ಇಯರ್ಸಿಂದ ಹಾಗೆ ಇತ್ತು. ಸುಮ್ಮನೆ ಏನೋ ಒಂದು ಹಾಗೆ ಏನೋ ಬಿಟ್ಟಿದ್ರು ಅಷ್ಟೇ, ಏನಾದರೂ ಮುಂದೆ ನೋಡೋಣ, ಏನಾದರೂ ಮಾಡಿದ್ರಾಯಿತು ಅಂತ. ಬಟ್ ಈಗ ಆ ಒಂದು ಏನು ಮನೆ ಇದೆ, ಫ್ಲ್ಯಾಟ್, ಅದು ಒಂದು ಒಂದೇ ಒಂದು ಹೌಸ್ ಇದೆ, ಅದನ್ನು ನಾನು ರಾಗಿ ಮಾಲ್ಟ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೀನಿ ನಮ್ಮನೆಯವ್ರಿಗೆ. ಅದರದ್ದು ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಕೂಡ ಅದು ನಡೀತಾ ಇತ್ತು, ಕ್ಲೀನಿಂಗ್ ಮಾಡಿಸೋದಿತ್ತು. ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿಯಾಗಿದೆ, ಏನು ಎತ್ತ ಅಂತ, ಏನೇನು ನಡೀತಾ ಇದೆ ಅಂತ. ಅದಕ್ಕೆಲ್ಲ ಸ್ವಲ್ಪ ಇನ್ನು ಆಲ್ಟ್ರೇಷನ್ ಮಾಡಿಸೋದು ಎಷ್ಟೊಂದಿದೆ. ಆ ಎಲ್ಲ ಕೆಲಸಗಳ ಬ್ಯುಸಿ, ಆ ಕೆಲಸ ಈ ಕೆಲಸ ಎಲ್ಲ ಬ್ಯುಸಿ ಇರೋದ್ರಿಂದ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇರೋ ಮಾಡಿರೋ ವ್ಲಾಗ್ನೂ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಸ್ವಲ್ಪ ತಡ ಆಗ್ತಾಯಿದೆ. ಸಾರಿ ಅಂತ ಕೇಳೋಕ್ಕಾಗೋದೇ ಇಲ್ಲ, ಯಾಕಂದರೆ ಎಷ್ಟು ಸರಿ ನಾನು ಸಾರಿ ಕೇಳ್ತಾನೆ ಇರ್ತೀನಿ, ನೀವು ಕ್ಷಮಿಸ್ತಾನೆ ಇರ್ತೀರ ಅಲ್ವಾ? ಹಾಗಾಗಿ ಎಕ್ಸ್ಕ್ಯೂಸ್ ಕೊಡಿ. ಹಾಗೆ ವ್ಲಾಗ್ನ ಮಿಸ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ನನ್ನ ಒಂದು ಹೊಸ ಬಿಸ್ನೆಸ್ ಆಗ್ಬೋದು, ನನ್ನ ವ್ಲಾಗ್ ಆಗ್ಬೋದು, ಎಲ್ಲದಕ್ಕೂ ಕೂಡ ಒಂದು ನಿಮ್ಮ ಒಂದು ಸಪೋರ್ಟ್ ಬೇಕೇ ಬೇಕು. ನೀವಿಲ್ಲ ಅಂತಂದರೆ ನಾವೇನೂ ಮಾಡೋಕ್ಕಾಗೋದಿಲ್ಲ. ಬಟ್ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಸದಾ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಈಗ ನಮ್ಮ ಮನೇಲಿ one by one one by one ಬರೀ ಒಣಗಾಕಿರೋದೇ ಇರುತ್ತೆ. ಇದು ಕಂಪ್ಲೀಟ್ ರಾಗಿ. ಒಂದಿನ ರಾಗಿ, ಒಂದಿನ ಸಿರಿಧಾನ್ಯ, ಈ ಥರದ್ದು ಒನ್ ಬೈ ಒನ್ ವಾಶ್ ಮಾಡಿ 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 ಒಣಗಾಕಿ ಒಣಗಾಕಿ ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಯಾಕಂದರೆ ಆರ್ಡರ್ ಹೇಗೆ ಬರುತ್ತೆ ಹಾಗೆ ನಾವು ರೋಸ್ಟ್ ಮಾಡಿಬಿಟ್ಟು, ಅಂದರೆ ಹುರಿದ್ಬಿಟ್ಟು ಕಳ್ಸೋದಕ್ಕೆ ಆಗುತ್ತೆ. ಇಲ್ಲ ಅಂತಂದರೆ ಕಳ್ಸೋದಕ್ಕೆ ಕಷ್ಟ ಆಗುತ್ತೆ. ತೊಳೆಯದೆ ಈ ರಾಗಿ ಆಗ್ಬೋದು, ಸಿರಿಧಾನ್ಯ ಆಗ್ಬೋದು, ನಾನು ಯಾವುದೇ ಕಾರಣಕ್ಕೂ ರಾಗಿ ಮಾಲ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಮಾಲ್ಟ್ ಆಗ್ಬೋದು, ಏನೂ ಮಾಡೋಕ್ಕೆ ಹೋಗೋಲ್ಲ. ಸಿರಿಧಾನ್ಯದಲ್ಲಿ ರಾಗಿಯಲ್ಲಿರುವಷ್ಟು ಗಲೀಜು ಕೊಳೆ ಬೇರೆ ಯಾವುದ್ರಲ್ಲೂ ಇರೋದು. ಒಣಗಾಕು, ತೊಳಿ, ಒಣಗಾಕು, ಅದೇ ಕೆಲಸ ಇರುತ್ತೆ. ಈಗ ಇಲ್ಲಿ ಇದಿಷ್ಟು ಫುಲ್ ರಾಗಿನೇ. ಓಕೆ, ಕಂಪ್ಲೀಟ್ ರಾಗಿ. ಜೊತೆಗೆ ನೆಕ್ಸ್ಟು ತೊಳೆಯೋದಕ್ಕೂ ಕೂಡ ರೆಡಿ ಇದೆ ರಾಗಿ. ಹೀಗೆ ಒಂದಿನ ಇವತ್ತು ಇದನ್ನು ಒಣಗಿದಾಯಿತು ಅಂದಿದ ತಕ್ಷಣ ಇದನ್ನೊಂದು ಸ್ವಲ್ಪ ಹೀಗೆ ಮನೆ ಮುಂದೆ ಬಿಸಿಲಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಅದನ್ನು ರಾತ್ರಿ ತೊಳೆದು ಒಣಗಾಕೋದು, ನೆಕ್ಸ್ಟ್ ಸಿರಿಧಾನ್ಯ ತೊಳೆದು ಒಣಗಾಕೋದು, ಹೀಗೆ ಇರುತ್ತೆ. ಬಟ್ ಆದಷ್ಟು ಕ್ಲೀನಾಗಿ ನಾನು ಕೊಳ್ಸೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಹಾಗಾಗಿ ನನಗೇನು ಅಂತಂದರೆ ವ್ಲಾಗ್ನ ಮಾಡೋಕ್ಕಾಗ್ತಿಲ್ಲ. ಸುಮ್ಮನೆ ಏನೋ ಹುರಿದು ಕಳ್ಸೋದು ಅಂತಲ್ಲ, ನೀಟಾಗಿ ಕ್ಲೀನಾಗಿ ಪದೇ ಪದೇ ಹೇಳ್ತೀನಿ ಅಂತ ಅಂದ್ಕೋಬೇಡಿ. ನಾವು ಹೇಗೆ ತಿಂತೀವೋ, ನಮಗೆ ಅಂತ ನಾವು ಮಾಡ್ಕೋಬೇಕಾದ್ರೆ ಹೇಗೆ ಮಾಡ್ಕೋತೀವೋ ಅದೇ ರೀತಿಯೇ ನಿಮಗೂ ಕೂಡ ಮಾಡಿ ಕಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಟೈಮ್ ತೊಗೋತಾ ಇದ್ದೀನಿ. ಹಾಗಾಗಿ ವ್ಲಾಗ್ ಮಾಡೋಕ್ಕೆ ಹೋಗ್ತಿಲ್ಲ. ಮೇಯ್ನ್ ಏನು ಅಂದರೆ ನಿಮಗೆ ಹೊಟ್ಟೆಗೆ ಹೋಗುವಂಥ ಫುಡ್ಡು ಆರೋಗ್ಯಕರವಾಗಿರಬೇಕು, ಜೊತೆಗೆ ಕ್ಲೀನಾಗಿರಬೇಕು. ಅದು ನನ್ನ ಒಂದು ಇಂಟೆಕ್ಷನ್ ಅಂತ ನಾನು ಹೇಳ್ತಾರೆ. ನನಗೆ ಇಂಗ್ಲೀಷಲ್ಲಿ ಕೆಲವೊಂದು ಪದಗಳೇ ಹೊರಡೋದಿಲ್ಲ, ನನ್ನ ಒಂದು ಆಸೆ ಅಷ್ಟೆ. ಹಾಗಾಗಿ ಸ್ವಲ್ಪ ಈ ಕೆಲಸ ಬ್ಯುಸಿ ಇರೋದ್ರಿಂದ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವತ್ತಾದರೂ ವ್ಲಾಗ್ನ ಎಡಿಟ್ ಮಾಡಿ ಹಾಕೋಣ. ಇವತ್ತು ಸಂಡೇ. ಚಿಂಟು ಚಾಯ್ತು ಇನ್ನೂ ಎದ್ದಿಲ್ಲ, ಫುಲ್ ನಿದ್ದೆಯಲ್ಲಿದ್ದಾರೆ. ಬೆಳಗ್ಗೆಯಿಂದ ಆರ್ಡರ್ ಬರ್ತಾಯಿತ್ತು, ಆರ್ಡರ್ ಬಂದು ಆರ್ಡರ್ದು ಇದು ಮಾಡ್ತಾಯಿದ್ದೆ, ಅವರಿಗೆಲ್ಲರಿಗೂ ಕೂಡ ರಿಪ್ಲೈ ಮಾಡ್ತಾಯಿದ್ದೆ. ಟೈಮ್ ಒಂಬತ್ತು ಮುಕ್ಕಾಲು. ಇವತ್ತು ಸಂಡೇ, ಹೊರಗಡೆನೇ ತಿಂಡಿ ತರಿಸೋ ಪ್ಲ್ಯಾನಿಂಗ್ ಇದೆ. ಟೈಮ್ ಒಂಬತ್ತು ಮುಕ್ಕಾಲಾಯಿತು. ಬಿಸಿಲು ಅಷ್ಟು ಬಿಸಿಲಿದೆ, ಫುಲ್ಲು ಬಿಸಿಲು. ಬಟ್ಟೆಗಳು ಬೇರೆ ಒಣಗಾಕಬೇಕು, ವಾಶ್ ಆಗಿದೆ. ಇವಾಗ ಹೋಗಿ ಬಟ್ಟೆ ಎಲ್ಲ ಒಣಗಾಕಿ ಹೋಟ್ಲಿಂದ ತರಿಸಿ ತಿಂಡಿ ತಿಂದು ಏನಾದರೂ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು. ಇದಿಷ್ಟು ನನ್ನ ಒಂದು ಬ್ಯುಸಿ ಲೈಫ್ ಅಂತ ಹೇಳ್ಬೋದು. ಇದು ಸುಮಾರು ಒಂದು ಐದೈದು ಕೆ ಜಿ ಎಷ್ಟು ಆರ್ಡರ್ ಇದೆ. ಐದೈದು ಕೆ ಜಿ ಆರ್ಡರ್ ಇರೋದಕ್ಕೆ ಪ್ಯಾಕಿಂಗ್ ಮಾಡಬೇಕು. ಇವತ್ತು ಸಂಡೇ ಇರೋದ್ರಿಂದ ಕೊರಿಯರ್ ಆಫೀಸ್ ರಜಾ ಇರುತ್ತೆ, ನಾಳೆ ಇರುತ್ತೆ, ನಾಳೆ ಬೆಳಿಗ್ಗೆನೇ ಕೊಡಬೇಕು ಅವರಿಗೆ. ಹಾಗಾಗಿ ಇವತ್ತು ಯಾರ್ಯಾರ್ದು ಐದೈದು ಕೆ ಜಿ ಆರ್ಡರ್ ಇದೆ ಅದೆಲ್ಲ ಪ್ಯಾಕಿಂಗ್ ಮಾಡಬೇಕು. ಅದಕ್ಕೆ ಅಂತಲೇ ಬಾಕ್ಸ್ಗಳೆಲ್ಲ ಕಾಟನ್ ಬಾಕ್ಸ್ಗಳು ತೊಗೊಂಬಂದಿದ್ದೀವಿ, ಎಲ್ಲ ಹಾಕಿ ಕಳಿಸೋದು. ಕಾಟನ್ ಬಾಕ್ಸ್ ಇದೆಲ್ಲ ಎಲ್ಲ ಸೋಫಾ ಕೆಳಗಡೆ ದುಕ್ಕಿದ್ದಾರೆ. ಅಷ್ಟು ಖುಷಿ ಆಗುತ್ತೆ ನನಗೆ, ಐದೈದು ಕೆ ಜಿ ಅಷ್ಟು ಆರ್ಡರ್ ಕೊಟ್ಟು ತೊಗೋತೀರಲ್ಲ, ಅದು ಖುಷಿ ಆಗುತ್ತೆ. ಈ ಥರ ಕಾಟನ್ ಬಾಕ್ಸ್ಗಳು ತಂದಿದ್ದೀವಿ, ಎಲ್ಲ ಪ್ಯಾಕಿಂಗ್ ಹೋಗಬೇಕು. ಇನ್ನೂ ಎಲ್ಲ ಎಲ್ಲ ಸೇರಿಸಿ ಇಲ್ಲಿಟ್ಟಿದ್ದೀವಿ, ಪ್ಯಾಕಿಂಗ್ ಹೋಗಬೇಕು, ಎಲ್ಲ ಮಾಡಬೇಕು. ಓಕೆ, ಬನ್ನಿ ಇವತ್ತಿನ ಡೇ ವ್ಲಾಗ್ ಹೇಗೆ ಹೋಗುತ್ತೆ ಏನು ಆಯಿತಾ ಎಲ್ಲನೂ ಕೂಡ ನೋಡೋಣ. ನಿಮಗೇನಾದರೂ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಪ್ರತಿನಿತ್ಯ ಅಂತೂ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ, ಪೂರ್ತಿ ಅದು ಮಾಲ್ಟ್ ಪೌಡರ್ಗೋಸ್ಕರ ಅಂತಲೇ. ಯಾಕೆಂದರೆ ಒಂದು ಮಿಲ್ಕ್ ಮಾಲ್ಟ್ ಪೌಡರು ಕೂಡ ರೆಡಿ ಮಾಡೋದು, ಜೊತೆಗೆ ರಾಗಿ ಮಾಲ್ಟ್ ಪೌಡರ್ಗೂ ಕೂಡ ರೆಡಿ ಮಾಡೋದು. ಇದಕ್ಕೆ ನಾವು ತರುವಂತಹ ಧಾನ್ಯಗಳು, ಕಾಳುಗಳು ಏನಿರುತ್ತೆ ಅದನ್ನೆಲ್ಲನೂ ಕೂಡ ವಾಶ್ ಮಾಡಿ ಈ ರೀತಿ ನೆರಳಲ್ಲಿ ಫಸ್ಟು ಒಣಗಿಸಿ, ಆನಂತರ ಸ್ವಲ್ಪ ಬಿಸಿಲಲ್ಲಿಟ್ಟು ಆಮೇಲೆ ಇದು ರೋಸ್ಟ್ ಮಾಡಿ ಜರಡಿ ಹಿಡಿದು, ಅಂದರೆ ಪೌಡರ್ ಮಾಡಿಸಿ ಜರಡಿ ಹಿಡಿದು ಪ್ಯಾಕ್ ಮಾಡುವಷ್ಟರಲ್ಲಿ ಎಷ್ಟು ದಿನ ಆಗುತ್ತೆ ಅಂತ ನೀವೇ ನೋಡ್ತಾ ಇರ್ತೀರ. ಮೊದಲೆಲ್ಲ ನಾನು ನೀವು ಸ್ಟಾರ್ಟಿಂಗ್ ನಾನು ಹಿಟ್ ಮಾಡಿದ್ದು ನೀವು ನೋಡಿರಬಹುದು, ನಾನು ಬ್ಲಾಗಲ್ಲಿ ಹೊಸ ಕೆಲಸ ಶುರು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಾಗ ಆಗ ಮಾಡ್ತಾ ಇದ್ದಿದ್ದಂತಹ ಏನು ಕ್ವಾಂಟಿಟಿ ಈಗ ಮೂರಷ್ಟು ಆಗಿದೆ. ಅಂದರೆ ಮೂ ಮೂರು ಸರಿ ಮಾಡ್ತಾ ಇರೋವಂಥದ್ದನ್ನು ಈಗ ಒಂದೇ ಸರಿ ಒಂದೇ ದಿನ ಮಾಡುವಷ್ಟು ಆರ್ಡರ್ಗಳು ಬರ್ತಾ ಇದೆ. ಅದರಲ್ಲಂತೂ ಎಷ್ಟೋ ಜನ ನನಗೆ ತುಂಬ ಖುಷಿ ಆಗುತ್ತೆ ನಿಮ್ಮ ಒಂದು ಕಮೆಂಟ್ಗಳು ಅಥವಾ ರಿಪ್ಲೈಗಳು ಹೇಳೋದಿರ್ಬೋದು, ಅದ್ರ ಬಗ್ಗೆ ಮಾತಾಡೋದಿರ್ಬೋದು, ಎಲ್ಲ ನೋಡ್ತಾ ಇದ್ದರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ನಿಮಗಾಗಿಯೇ ನೀಟಾಗಿ ಕೊಡಬೇಕು ಅಂತ ಟೈಮ್ ತೊಗೊಂಡು ವ್ಲಾಗ್ ಹಾಕೋದು ಲೇಟ್ ಆದರೂ ಕೂಡ, ಬಟ್ ಫುಡ್ ಐಟಮ್ಗೆ ಯಾವ ರೀತಿ ಮಾಡಬೇಕು ಅದೇ ರೀತಿ ಮಾಡಿ ನಿಮಗೆ ತಲುಪಿಸ್ತಾ ಇರೋದು. ಹಾಗಾಗಿ ಮಧ್ಯದಲ್ಲಿ ವ್ಲಾಗ್ ಮಿಸ್ ಆಗ್ತಾ ಇದೆ ಅಷ್ಟೇ. ಆದರೂ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕೋ ಪ್ರಯತ್ನ ಅಂತೂ ಇದ್ದೇ ಇರುತ್ತೆ.
ಓಕೆ, ಈಗ ಟೈಮ್ ಬಂದು ಒಂದು ಮೂವತ್ತೈದು ಒಂದು ಮೂವತ್ತೈದು ಅಂದರೆ ಒನ್ ತರ್ಟಿ ಹತ್ತತ್ರ ಆಯ್ತಾ ಬಂತು. ಆಯಿತಾ ಸರ್ ನಿಮ್ಮದೆಲ್ಲ ಓದಿದ್ದೆಲ್ಲ?
ಹ್ಞೂ ಆಯಿತು.
ಎಷ್ಟು ಓದಿದ್ರಿ, ಏನು ಮಾಡಿದ್ರಿ?
ಸೈನ್ಸಲ್ಲಿ ಒಂದು ಲೆಸನ್ ಮುಗಿಸಿದ್ದೀನಿ, ಹಿಂದಲ್ಲಿ ಎರಡು ಮೇನ್ ಮುಗಿಸಿದ್ದೀನಿ.
ಹಾಂ,
ಅಂದರೆ ರಿವಿಷನ್ ಕೊಟ್ಟಿದ್ರು, ಅದರಲ್ಲಿ ಎರಡು ಮೇನ್ ಮುಗಿಸಿದ್ದೀನಿ.
ಹ್ಞೂ, ಸೌಂಡು ಎಲ್ಲ ಆಯಿತಾ? ಓಕೆ, ಚಿಂಟುದು ಓದಿದ್ದಾಗಿದೆ ಅಂತೆ. ಇನ್ನು ಅಡುಗೆ ಈಗ ಮಾಡೋ ಪ್ಲ್ಯಾನಿಂಗ್ ಇಲ್ಲ, ಯಾಕೆ ಅಂದರೆ ಅಪ್ಪ ಬಂದಿದ್ದನ್ನು ನೋಡಿದ್ರಿ ನೀವೇ. ಅಪ್ಪ ಬಂದಿದ್ದರು, ಬಂದು ಹೋಳಿಗೆ, ನಮಗೆ ಹೋಳಿಗೆ ಹೋಳಿಗೆ ತಿಂದು ತಿಂದು ಹೋಳಿಗೆ ಮೇಲೆ ಆಸೆನೇ ಹೋಗೋ ಲೆವೆಲಿಗೆ ತಿಂದಾಕ್ಬಿಟ್ಟು ಬೇಜಾರು ಹೊಟ್ಟಿದೆ. ಹೋಳಿಗೆ ತಂದಿದ್ದಾರೆ, ಜೊತೆಗೆ ಅಮ್ಮ ಸಾಗು ಮಾಡಿದ್ರಂತೆ, ತರಕಾರಿ ವೆಜಿಟೇಬಲ್ ಕರಿ ಟೈಪು, ಲೈಟ್ ಹಾಕಬೇಕು, ಕರಿ ಟೈಪ್ ಏನೋ ಮಾಡಿದ್ದಾರೆ. ಹಾಗಾಗಿ ವೆಜಿಟೇಬಲ್ ಕರಿ ಕೊಟ್ಟಿದ್ದಾರೆ. ಇದಕ್ಕೆ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ರಾತ್ರಿಗೆ ಏನಾದರೂ ಒಂದು ಟೈಮ್ ಮಾಡ್ಕೊಳ್ಳೋಣ, ಈಗ ಸದ್ಯ ಬೇಡ ಅಂತ. ಜೊತೆಗೆ ಆ್ಯಂಡ್ ಮತ್ತೆ ಇಡ್ಲಿ ಆ್ಯಂಡ್ ಅಪ್ಪ ದೋಸೆ ತೊಗೊಂಬಂದಿದ್ದಾರೆ. ಬೆಳಿಗ್ಗೆ ತಾನೇ ಹೋಟ್ಲಿಂದ ಇಡ್ಲಿ ತರಿಸ್ಕೊಂಡು ತಿಂದಿದ್ದೀನಿ, ಆದರೂ ಮತ್ತೆ ಇಡ್ಲಿ ದೋಸೆ ತರಿಸಿದ್ದಾರೆ. ಹಾಗಾಗಿ ಅಡುಗೆ ಏನೂ ಮಾಡೋಕ್ಕೆ ಹೋಗ್ತಾ ಇಲ್ಲ, ರೈಸ್ ಒಂದು ಮಾಡಿದ್ದೀನಿ. ಹಾಗಾಗಿ ಇವತ್ತು ಅಡುಗೆ ಈಗ ಏನೂ ಇಲ್ಲ ಸದ್ಯ. ರಾತ್ರಿಗೆ ಏನಾದರೂ ಅಡುಗೆ ಮಾಡ್ಕೊಳ್ಳೋವಂಥದ್ದು. ಈಗ ನನ್ನ ಮಗಳೇನೋ ವರ್ಕ್ ಮಾಡ್ತಾ ಇದ್ದಾಳೆ, ಅವಳದೇನೋ ಪ್ರಾಜೆಕ್ಟ್ ಇದೆ ಅಂತ ಹೇಳಿ ಪ್ರಾಜೆಕ್ಟ್ ಮಾಡ್ತಾ ಇದ್ದಾಳೆ. ನಾವು ಒಂದಷ್ಟು ಬಟ್ಟೆಗಳಿದೆ ಮಡ್ಚೋದು. ಈಗ ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ಬಟ್ಟೆಗಳು ಮಡ್ಚ್ತೀವಿ. ಒಂದಿಷ್ಟು ಬಟ್ಟೆಗಳಿದ್ದಾವೆ, ಇಲ್ಲೊಂದು ಸ್ವಲ್ಪ ಬಟ್ಟೆ ಇದೆ, ಹಂಗೆ ಅಲ್ಲೊಂದು ಸ್ವಲ್ಪ ಬಟ್ಟೆ ಇದೆ. ಇವೆಲ್ಲ ಬಟ್ಟೆಗಳನ್ನ ಮಡ್ಚೋ ಕೆಲಸ ನಮ್ಮದು ಅಲ್ಲ ಮಗನೇ?
ಹ್ಞೂ ನಾನು ಇದೊಂದು ಸ್ಕ್ರ್ಯಾಪ್ ಬುಕ್ ಆಕ್ಟಿವಿಟಿ ಮಾಡೋಣ ಅಂತ ಇದ್ದೆ.
ಏನೋ ಕೆಲಸ ಹೇಳಿದ ತಕ್ಷಣ ಆ್ಯಕ್ಟಿವಿಟಿ ಇರುತ್ತೆ, ಇಲ್ಲ ಅಂದರೆ ಅಮ್ಮ ಮೂವಿ ನೋಡ್ಲಾ?
ಅಮ್ಮ, ನಾನು ಹೇಳಿದೆ, ನಮ್ಮ ಅಕ್ಕನೇ ಹೇಳಿದ್ದು, ನಮ್ಮ ಅಕ್ಕನೇ ಹೇಳಿದ್ದು ಆಮೇಲೆ ಕೇಳು ಅಂತ. ಇವಾಗ ನನಗೆ ಕೆಲಸ ಬಂತು ನಮ್ಮ ಅಕ್ಕ.
ಕೆಲಸ ಹೇಳಿದ ತಕ್ಷಣ ಫ್ರೆಂಡ್ಸ್ ಈಗ ಏನೂ ಇಲ್ಲ, ಓದಿದ್ದೆಲ್ಲ ಮುಗೀತು, ಅಮ್ಮ ಮೂವಿ ನೋಡೋಣ ಅಂತ ಡೈಲಾಗ್ ಬರ್ತಾ ಇತ್ತು. ಅಷ್ಟೆಲ್ಲ ನನ್ನ ಕೆಲಸ ಹೇಳಿದ ತಕ್ಷಣ ಇಲ್ಲಿ ನೋಡಿ ಇವಾಗ
ಮಾ, ನಾನು ಮೊದಲೇ ಹೇಳಿದೆ, ಅಕ್ಕನೇ ಅಕ್ಕನೇ ಆಮೇಲೆ ಹೇಳು ಅಂತ ಹೇಳಿದ್ದು, ನಮ್ಮ ಅಕ್ಕನೇ ಹೇಳ್ಕೊಟ್ಟಿದ್ದು.
ಏನು ಮಾಡೋದು ಇವಾಗ? ಆಯಿತು, ನಾನೇ ಮಾಡ್ಕೊತೀನಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಏನೊಂದಿಷ್ಟು ಬಟ್ಟೆ ಇದೆ, ಅಲ್ಲೊಂದಿಷ್ಟು ಬಟ್ಟೆ ಇದೆ, ಇದೆಲ್ಲ
ಅಮ್ಮ ಬಟ್ಟೆನ ಮಡ್ಚಿಟ್ರೆ ಬಟ್ಟೆಗಳು ಹಾಕೊಳ್ಳೋಂಗಿಲ್ಲ, ಸಿಂಪಲ್.
ಆಯಿತು, ನೀನು ನೀನು ಮಾಡ್ಕೊಳ್ಳೋ, ನಾನು ಮಾಡ್ಕೊಳ್ತೀನಿ. ಅವನು ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟು
ಮಗುಸ್ಬಿಟ್ಟು ಛೀ ಮುಗಿಸ್ಬಿಟ್ಟು.
ಮುಗಿಸ್ಬಿಟ್ಟು ಹೊರಗಡೆ ಸ್ವಲ್ಪ ಬಟ್ಟೆ ಒಣಗಾಕಬೇಕು. ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ನಾವು ಸಾಯಂಕಾಲ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಬಿರಿಯಾನಿ ಏನಾದರೂ ಮಾಡ್ಕೊಂಡು ತಿನ್ನೋಣ.
ಸಂಜೆ.
ನಮ್ಮ ಚಿಂಟುಗೆ ಏನಾದರೂ ಕೆಲಸ ಹೇಳಿದರೆ ಮಾತ್ರ ಅವನಿಗೆ ಓದೋದ್ರ ಕಡೆ ಗಮನ ಬರೋದು, ಇಲ್ಲ ಅಂತಂದರೆ ಓದೋದ್ರ ಕಡೆ ಗಮನನೇ ಬರೋದಿಲ್ಲ. ಹಾಗಾಗಿ ಇಲ್ಲಿ ಕೆಲಸಕ್ಕೆ ಕರೀತಾ ಇದ್ದೆ. ಕೆಲಸ ಕರೀತಾ ಇದ್ದಂಗೆ ಅವನಿಗೆ ಓದೋದಿದೆ, ವರ್ಕ್ ಇದೆ ಅಂತ ಹೇಳಿ ಓದೋಕ್ಕೆ ಕೂತ್ಕೊಂಡ. ಈಗ ಒಂದು ಕಡೆ ನನ್ನ ಮಗಳು ಮಗ ಇಬ್ಬರು ಕೂಡ ಅವರ ಒಂದು ವರ್ಕಲ್ಲಿ ಅವರು ಬ್ಯುಸಿ ಇದ್ದಾರೆ. ನಾನು ನನ್ನ ವರ್ಕಲ್ಲಿ ಇವಾಗ ನಾನು ಬ್ಯುಸಿ ಇದ್ದೀನಿ. ಬಟ್ಟೆಗಳೆಲ್ಲ ಸುಮಾರು ವಾಶ್ ಮಾಡಿ ಒಣಗಾಕಿದೆಲ್ಲ ಆಗಿತ್ತು. ಬಟ್ ಮಡ್ಚೋಷ್ಟು ಟೈಮ್ ಇಲ್ಲದೆ ಇರೋ ಕಾರಣಕ್ಕೆ ಎಲ್ಲ ಒಣಗಿರೋ ಬಟ್ಟೆಗಳನ್ನ ತೆಗ್ದು ತೆಗೆದು ಟಬ್ಬಿಗೆ ತುಂಬೋದಾಗೋಗ್ಬಿಟ್ಟಿತ್ತು. ಇವತ್ತು ಸ್ವಲ್ಪ ಎಲ್ಲನೂ ಕೂಡ ಮಡ್ಚಿಡೋಣ, ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಮನೆಯೂ ಕೂಡ ಸ್ವಲ್ಪ ಕ್ಲೀನಿಂಗ್ ಕೆಲಸ ನಡೀತಾ ಇದೆ. ಆಲ್ರೆಡಿ ಬೆಳಗ್ಗೆ ಹೇಳಿದಾಗೆ ನಾನು ಮಾಲ್ಟ್ ಪೌಡರ್ ಮಾಡೋದಕ್ಕೆ ಸಪ್ರೇಟ್ ಒಂದು ಪ್ಲೇಸ್ ನಮ್ಮ ಒಂದು ಅಪಾರ್ಟ್ಮೆಂಟಲ್ಲೇ ಇದೆ. ಏನೋ ಹೇಳ್ತಾರೆ ನೋಡಿ, ಕಾಲ ಕೂಡಿ ಬರಬೇಕು ಎಲ್ಲದಕ್ಕೂ ಅಂತ. ಸುಮಾರು ಐದು ವರ್ಷದಿಂದ ಆ ಒಂದು ಮನೆ ಅಥವಾ ಒಂದು ಏನಿದೆ ಜಾಗ ಇವಾಗ ಒಳ್ಳೆ ಸ್ಟೋರ್ ರೂಮ್ ಥರ ವೇಸ್ಟಾಗಿ ಇತ್ತು. ನಾವು ಅದೇ ಅಂದ್ಕೊಳ್ತಾ ಇದ್ದೆ, ನಮ್ಮ ಮನೇಲಿ ಯಾವಾಗೂ ಹೇಳ್ತಿದ್ದೆ, ಅದು ಯಾರಿಗಾದ್ರೂ ಮನೆ ಅದು ರೆಂಟ್ಗೆ ಅಥವಾ ರೆಡಿ ಮಾಡಿಸಿದ್ರೆ ಯಾರಾದರೂ ಬರ್ತಾರೆ, ಬಟ್ ಅದು ಹಂಗೆ ಬಿದ್ದಿದೆಯಲ್ಲ ಸುಮ್ಮನೆ ವೇಸ್ಟಾಗಿ ಅಂತ. ಬಟ್ ಅದು ನನ್ನ ಕೆಲಸಕ್ಕೆ ಅಂತಲೇ ಇತ್ತೋ ಏನೋ ಗೊತ್ತಿಲ್ಲ. ತೋರಿಸ್ತೀನಿ ನಾನು ನೆಕ್ಸ್ಟು ಬರುವ ವ್ಲಾಗ್ಗಳಲ್ಲಿ ತೋರಿಸ್ತೀನಿ. ಅದು ಸ್ವಲ್ಪ ಕೆಲಸಗಳು ನಡೀತಾ ಇದೆ, ಯಾಕಂದರೆ ಏನೂ ಇಲ್ಲ ಅದಕ್ಕೆ, ವಿಂಡೋಸ್ ಎಲ್ಲ ಕೂಡ ಏನೂ ಇಲ್ಲ. ಅದ್ರ ಬಗ್ಗೆ ನೆಕ್ಸ್ಟು ಬರೋ ವ್ಲಾಗಲ್ಲಿ ಗೊತ್ತಾಗತ್ತೆ. ಒಂಥರ ಓಪನ್ ಹಾಲ್ ಥರ ಇತ್ತು ಅಷ್ಟೇ ಅದು. ಅದನ್ನೆಲ್ಲ ಇವಾಗ ರೆಡಿ ಮಾಡಿಸಿ ನೆಕ್ಸ್ಟ್ ಅಲ್ಲಿ ಮಾಡ್ಕೋಬೇಕು. ಏಕೆಂದರೆ ನಮಗೆ ಹುರಿಯೋದೆಲ್ಲ ಏನೂ ಕೂಡ ಹಿಂಸೆ ಆಗೋದಿಲ್ಲ. ಮಾಲ್ಟ್ ಪೌಡರ್ಗೆ ಹುಡಿಯೋ ಹುರಿಯೋದು ಮಾಡೋದು ಕಾಳೆಲ್ಲನೂ ಕೂಡ ಅವೆಲ್ಲ ತೊಂದರೆ ಆಗೋಲ್ಲ. ಬಟ್ ಜರಡಿ ಹಿಡಿತೀವಲ್ವ, ಹಿಡ್ದಾಗ ಏನಾಗುತ್ತೆ, ಇಡೀ ಮನೆಯೆಲ್ಲ ಆ ಒಂದು ಧೂಳು ಥರ ಫೀಲ್ ಆಗುತ್ತೆ. ಹಿಟ್ಟಿಟ್ಟು ಎಲ್ಲಿ ನೋಡಿದ್ರು ಹಿಟ್ಟು ಫೀಲ್ ಅನಿಸ್ತಾ ಇರುತ್ತೆ. ಜೊತೆಗೆ ಯಾರೇ ನಮ್ಮ ಮನೆಗೆ ಆ ಟೈಮಲ್ಲಿ ಬಂದರೂ ಫುಲ್ ಮಾಲ್ಟ್ ಪೌಡರ್ ಸ್ಮೆಲ್ಲೇ ಇಡೀ ಮನೆ ಫುಲ್ಲು ಇರುತ್ತೆ. ಹಾಗಾಗಿ ನಾನು ಬೇರೆ ಕಡೆ ಮಾಡಬೇಕು ಅಂತ ಇದ್ದಿದ್ದು. ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಆದಂಗೆ ನಮಗೆ ವಿಶಾಲವಾಗಿರುವಂತಹ ಸ್ಪೇಸ್ ಬೇಕು. ಹಾಗಾಗಿ ಆ ಒಂದು ಮನೇನ ರೆಡಿ ಮಾಡಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸನೂ ಕೂಡ ಜಾಸ್ತಿನೇ ಇರುತ್ತೆ. ನಾನು ಪ್ರತಿ ಸರಿ ಮಾಲ್ಟ್ ಪೌಡರ್ ಮಾಡಿದಾಗಲೂ ಕೂಡ ಕ್ಲೀನಿಂಗ್ ಕೆಲಸ ಮಾಡಿನೇ ನೆಕ್ಸ್ಟು ಮಾಲ್ಟ್ ಪೌಡ್ರು ಮಾಡೋದು ಹಂಗಿರತ್ತೆ. ಹಾಗಾಗಿ ಮನೆಯೆಲ್ಲ ಸ್ವಲ್ಪ ಧೂಳು ಧೂಳು ಅನ್ನೋ ಥರ ಅನಿಸ್ತಾ ಇರುತ್ತೆ. ನನಗೆ ಯಾವಾಗ ಟೈಮ್ ಸಿಗುತ್ತೋ ಆಗ ಕ್ಲೀನಿಂಗ್ ಕೆಲಸ ಅನ್ನೋ ಥರ ಮನೇಲಿ ಮಾಡುವಂಥದ್ದು. ಸ್ವಲ್ಪ ಈಗಂತೂ ಸಮ್ಮರ್ ಆಗಿರೋದ್ರಿಂದ ಸಖತ್ತು ಧೂಳು ಎಲ್ಲ ಕಡೆ, ನಿಮಗಂತೂ ಗೊತ್ತೇ ಇರುತ್ತೆ ಎಷ್ಟು ಧೂಳಿರುತ್ತೆ ಅಂತ ಮನೆಯೆಲ್ಲ. ಹಾಗಾಗಿ ಇವಾಗ ವಾರಕ್ಕೆ ಒಂದು ಎರಡು ಸರಿ ಮೂರು ಸರಿ ಅನ್ನಂಗೆ ಮನೆಯಲ್ಲಿರುವಂತಹ ಡಸ್ಟೆಲ್ಲ ತೆಗೆಯುವಂಥದ್ದು. ಜೊತೆಗೆ ಮಕ್ಳಿಗಂತೂ ಇವಾಗ ನಾನು ಬೆಡ್ಶೀಟ್ಸ್ ಎಲ್ಲನೂ ಕೂಡ ವಾರಕ್ಕೆ ಎರಡು ಸರಿ ಚೇಂಜ್ ಮಾಡೋವಂಥದ್ದು ಈ ಥರ ಮಾಡ್ತಾಯಿದ್ದೀನಿ. ಹಾಗಾಗಿ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ.
ಈಗ ಫ್ರೆಂಡ್ಸ್ ಬ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಇಡೀ ಮನೆ ಪೂರ್ತಿ ಕಂಪ್ಲೀಟ್ ಕ್ಲೀನ್ ಮಾಡಿ, ಇಡೀ ಮನೆಯೆಲ್ಲ ಗುಡಿಸಿ ಒರೆಸಿ ಪ್ರತಿಯೊಂದೂ ಒರೆಸ್ಕೊಂಡು ಕ್ಲೀನ್ ಮಾಡೋದಕ್ಕೂ ಮಾಡೋಷ್ಟರಲ್ಲಿ ಟೈಮೇ ಆಗೋಯಿತು. ಅಬ್ಬಾ, ಎಷ್ಟು ಟೈಮ್ ಆಯಿತು ಅಂತೀರ. ಇವಾಗ ನಾನು ಫ್ರೆಶ್ ಅಪ್ ಆಗಿ ಹೊರಗೆ ಬರೋಷ್ಟರಲ್ಲಿ ಟೈಮ್ ಬಂದು ಏಳು ಗಂಟೆ.
ಏಳು ಗಂಟೆ.
ಇವರಿಬ್ಬರು ಮಾತ್ರ ಏನೂ ಕೇಳ್ಕೊಬೇಡಿ, ಇವತ್ತು ಸಂಡೇ ಹಾಲಿಡೇ ಅನ್ನಂಗೆ ಇಬ್ಬರೂ ಗಬ್ ಗಬ್ಬಾಗಿದ್ದಾರೆ. ಎಷ್ಟು ಹೇಳಿದ್ರು ಸ್ನಾನಕ್ಕಂತೂ ಬರ್ತಾ ಇಲ್ಲ.
ಹಾ, ಇವತ್ತು ಫುಲ್ ಫ್ರೀ ನಮಗೆ.
ಮುಗಿಸ್ಕೊಂಡು ಹೋಗಿ ಸ್ನಾನ ಮಾಡ್ತೀವಿ.
ಆಚೆಗೆ ಆಗಬೇಕು, ಸ್ನಾನ ಮಾಡೋಕ್ಕೂ ಫ್ರೀ ಅಂತೆ.
ಹಂಗಲ್ಲ.
ಇಲ್ಲ ಇಲ್ಲ,
ಏನು
ಹೋದ
ಸ್ನಾನ ಮಾಡ್ತೀವಿ, ಮೂವಿ ಮುಗಿಸ್ಕೊಂಡು
ಹಾಂ,
ಇವಾಗ ಸಾಯಂಕಾಲ ಫ್ರೀ ನಮಗೆ.
ಸ್ನಾನ ಮಾಡ್ತೀವಿ.
ಯಾವುದ್ರಲ್ಲಿ ಮೂವಿ ಬಂದಿರೋದು? ಕಾಟೇರ
Zee five.
Zee five.
Zee ಫೈವಲ್ಲಿ ಕಾಟೇರ movie release ಇದೆ, ರಿಲೀಸ್ ಆಗಿದೆ ಅಥವಾ ಹಾಕಿದ್ದಾರೆ. ಹಾಗಾಗಿ ಅಪ್ಪ ಮಕ್ಕಳೆಲ್ಲ ಕುತ್ಕೊಂಡು ನೋಡ್ತಾಯಿದ್ರು. ಈಗ ನಮ್ಮ ಮನೆಯವರೆಲ್ಲ ಹೋದರು.
ಲಾಸ್ಟ್
ಅಪ್ಪ ವಾಚ್ ಹುಡುಕಿ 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 ಹೋಯ್ತು, ನಾನು ವಾಚ್ ಕಳೆದೋಯ್ತು ಅನ್ಕೊಂಡು ಡ್ರಾಯರಲ್ಲಿತ್ತು.
ಹ್ಞೂ ಸಿಕ್ತಾ? ನಾನೆಲ್ಲ ಒರೆಸ್ತಾ ಇದ್ನೆಲ್ಲ, ತೆಗೆದು ಡ್ರಾಯರಲ್ಲಿ ಇಟ್ಟಿದ್ದೆ. ನಾನೆಲ್ಲ ಒರೆಸ್ತಾ ಇದ್ದೆ, ಹಾಗಾಗಿ ತೆಗೆದು ಎಲ್ಲ ಡ್ರಾಯರಲ್ಲಿ ಇಟ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಎಲ್ಲ ಕ್ಲೀನ್ ಮಾಡಿಬಿಡ್ಬೇಕು ನನಗೆ ಒಂದು ಸರಿ. ಈಗಂತೂ ಮ ವಾರದ ಮಧ್ಯದಲ್ಲಿ ಟೈಮೇ ಸಿಗ್ತಾಯಿಲ್ಲ, ಅದಕ್ಕೆ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇವತ್ತು ಪೂರ್ತಿ ಕ್ಲೀನಿಂಗ್ ಕೆಲಸ ಆಯಿತು. ಮನೆ ಅಂತೂ ನೀಟಾಗಿ ಕಾಣಿಸ್ತಾ ಇದೆ. ಈಗ ಒಂದು ಲೋಟ ಹಾಲು ಕಾಯಿಸ್ಕೊಂಡು ಕುಡಿದು ಆಮೇಲೆ ನೆಕ್ಸ್ಟು ಅಡುಗೆ ಮಾಡುವಂಥದ್ದು. ಅಡುಗೆ ಬಂದು ಚಿಕನ್, ಇವತ್ತು ನಾನ್ ವೆಜ್ ತಂದಿಟ್ಟಿದ್ದಾರೆ, ನಾನ್ ವೆಜ್ ಮಾಡುವಂಥದ್ದು.
ಬೆಳಗ್ಗೆ ಹೇಗೂ ತಿಂಡಿ ಹೋಟ್ಲಿಂದ ಆಯಿತು, ಮಧ್ಯಾಹ್ನ ಅಪ್ಪನೇ ಎಲ್ಲ ತೊಗೊಂಬಂದಿದ್ರು. ಹಾಗಾಗಿ ಮಧ್ಯಾಹ್ನನೂ ಅಡುಗೆ ಮಾಡೋ ಕೆಲಸ ಇರಲಿಲ್ಲ, ಬರೀ ಕ್ಲೀನಿಂಗ್ ಕೆಲಸ ಆಯಿತು. ಕಿಚನ್ನು ಸ್ವಲ್ಪ ಹಾಲು ಎಲ್ಲ ಹಾಗೆ ಸುಲ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡೋದು ಆಗೋಗಿತ್ತು. ಟೈಮ್ ಆಗೋದೇ ಗೊತ್ತಾಗೋದಿಲ್ಲ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ. ಹಾಗಾಗಿ ಅಡುಗೆ ಅಂತೂ ಮಾಡೇ ಇರಲಿಲ್ಲ, ಬೆಳಗ್ಗೆಯಿಂದ ಅಡುಗೆ ಮನೆಗೆ ರಜಾ ಅನ್ನೋ ಥರ ಆಯಿತು. ಈಗ ಸ್ವಲ್ಪ ನನಗೆ ರಿಲ್ಯಾಕ್ಸ್ ಅನ್ನೋ ಥರ ಫೀಲ್. ಈಗ ಒಂದು ಲೋಟ ಹಾಲು ಕಾಯಿಸ್ಕೊಂಡು ಕುಡಿದು ಆ ನಂತರ ನಾನ್ ವೆಜ್ ಚಿಕನ್ ತೊಗೊಂಬಂದಿದ್ದಾರೆ. ಬಿರಿಯಾನಿ ಏನಾದರೂ ಮಾಡಿ ಒಂದು ಗ್ರೇವಿ ಮಾಡಿದ್ರಾಯ್ತು ಅಂತ ಹೇಳಿ ಹಾಲು ಮಾಡ್ಕೊಂಡು ಕುಡಿತಾ ಇರುವಂಥದ್ದು. ಮಾಲ್ಟ್ ಪೌಡರ್ ಹಾಲು. ಒಬ್ಬ ಎಷ್ಟು ಜನ ಇಷ್ಟಪಟ್ಟಿದ್ದೀರಾ ಈ ಒಂದು ಮಿಲ್ಕ್ ಮಾಲ್ಟ್ ಪೌಡರ್ ಅಂದರೆ ಹೇಳೋದಕ್ಕೆ ಅಸಾಧ್ಯ. ಯಾಕಂದರೆ ಪ್ರತಿಯೊಬ್ಬರು ಅರ್ಧ ಅರ್ಧ ಕೆ ಜಿ ಒಂದೊಂದು ಕೆ ಜಿ ಆರ್ಡ್ರು ಮಾಡ್ತಾಯಿದ್ದೀರಾ, ತುಂಬ ಖುಷಿಯಾಗುತ್ತೆ. ಇದರಲ್ಲಿ ನೀವು ಬೇಸನ್ ಲಾಡು ಮಾಡ್ತೀವಿ ಅಲ್ವಾ, ಹುರ್ಗಡ್ಲೆ ಎಲ್ಲ ಹಾಕಿ ಬೇಸನ್ ಲಾಡು ಮಾಡ್ತೀವಿ ನೋಡಿ, ಆ ಥರ ಇದನ್ನು ಲಾಡು ಥರನೂ ಕೂಡ ಮಾಡಿಟ್ಟು ತಿನ್ಬೋದು. ಅದಂತೂ ಟೇಸ್ಟು ಸೂಪರ್ ಆಗುತ್ತೆ. ನನಗೆ ರಾಗಿ ಮಾಲ್ಟಲ್ಲಿ ಲಾಡು ಅಷ್ಟಿಷ್ಟ ಆಗೋದಿಲ್ಲ, ನಾನು ಲಾಡು ಎಲ್ಲ ಮಾಡೋದಿಲ್ಲ. ರಾಗಿ ಮಾಲ್ಟಲ್ಲಿ ಏನಿದ್ರು ರೊಟ್ಟಿ, ಮುದ್ದೆ, ದೋಸೆ ಅಥವಾ ಚಪಾತಿ ಹಿಟ್ಟಿಗೆ ಹಾಕೊಳ್ಳೋವಂಥದ್ದು, ಗಂಜಿ ಈ ಥರ ಮಾಡ್ತೀನಿ. ಬಟ್ ಮಿಲ್ಕ್ ಮಾಲ್ಟಲ್ಲಿ ಲಾಡು ಮಾಡಿದರೆ ಸೂಪರಾಗಿ ಆಗುತ್ತೆ ಫ್ರೆಂಡ್ಸ್ ಇದಂತೂ. ಯಾಕಂದರೆ ಸಿರಿಧಾನ್ಯಗಳು ಜೊತೆಗೆ ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಮಾಡಿರೋದ್ರಿಂದ ಲಾಡು ಟೇಸ್ಟ್ ಅಂತೂ ಸೂಪರ್. ಇನ್ನೇನು ಶಿವರಾತ್ರಿ ಬರ್ತಾ ಇದೆ, ಶಿವರಾತ್ರಿ ಟೈಮಲ್ಲಿ ನೀವು ಹುರ್ದಕ್ಕಿ ತಂಬಿಟ್ಟೆಲ್ಲ ಮಾಡ್ತೀವಿ ನೋಡಿ, ಅಥವಾ ಹುರ್ಗಡ್ಲೆ ತಂಬಿಟ್ಟೆಲ್ಲ, ಅದಕ್ಕೂ ಕೂಡ ಈ ಒಂದು ಮಿಲ್ಕ್ ಮಾಲ್ಟ್ ಪೌಡರ್ನ ಸ್ವಲ್ಪ ಹಾಕಿ ಮಾಡಿದ್ರೆ ಅದು ಟೇಸ್ಟೇ ಸೂಪರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಬರೋ ಲಾಗ್ಗಳಲ್ಲಿ ಖಂಡಿತ ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಬಹುದು ನೀವು ಲಾಡುನ ಅಂತ ಹೇಳಿ. ಓಕೆ, ಈಗ ಮಗ ಮಗಳು ನಾವು ಎಲ್ಲರೂ ಕೂಡ ಹಾಲು ಕುಡ್ದಿದ್ದಾಯಿತು. ಅವರು ಇಬ್ಬರು ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದರು. ಸ್ನಾನ ಮಾಡಿದ್ಮೇಲೆ ಎಲ್ಲರೂ ಒಂದೊಂದು ಲೋಟ ಹಾಲು ಕುಡಿದ್ವಿ. ಅದೇ ನಮ್ಮ ಒಂದು ಎನರ್ಜಿ ಡ್ರಿಂಕ್ ಅಂದರೆ ಬೆಳಗ್ಗೆ ಹೊತ್ತು ಗಂಜಿ ಅಥವಾ ಆ ಥರದ್ದಿರುತ್ತೆ, ಸಂಜೆ ಹೊತ್ತು ಮಿಲ್ಕ್ ಮಾಲ್ಟ್ ಮಿಸ್ ಇಲ್ಲದೆ ಕುಡಿಯುವಂಥದ್ದಿರುತ್ತೆ. ಮಕ್ಕಳಂತೂ ಎರಡು ಟೈಮ್, ನಾನು ಅವರಿಬ್ಬರಿಗೂ ಕಾಲು ಕಾಲು ಕೆ ಜಿ ಪ್ಯಾಕೆಟ್ ಸಪ್ರೇಟ್ ಇಟ್ಬಿಟ್ಟಿರ್ತೀನಿ ನಾನು ಅವ್ರಿಗೆ, ಯಾರು ಎಷ್ಟು ಖಾಲಿ ಮಾಡಿರ್ತೀರ ಅಂತ. ನಮಗೆ ನಮ್ಮ ಮನೆಯಲ್ಲೇ ಇಲ್ಲಾಂದರೂ ನನಗೆ ತಿಂಗಳಿಗೆ ಒಂದು ಕಾಲು ಕೆ ಜಿಯಷ್ಟು ಮಿಲ್ಕ್ ಮಾಲ್ಟ್ ಖಾಲಿ ಆಗುತ್ತೆ, ನಾವು ಅಷ್ಟು ಕುಡಿತೀವಿ. ಹಾಗಾಗಿ ನನ್ನ ಮಕ್ಕಳಿಗೆ ಅವರಿಗೆ ಕಾಲು ಕಾಲು ಕೆ ಜಿ ಪ್ಯಾಕೆಟ್ ಸಪ್ರೇಟು, ನನಗೂ ನಮ್ಮ ಮನೆಯವ್ರಿಗೆ ಅರ್ಧ ಕೆ ಜಿ ಪ್ಯಾಕೆಟ್ ಸಪ್ರೇಟು, ಈ ರೀತಿ ಇಟ್ಕೊಂಡಿರ್ತೀವಿ. ಬಟ್ ನನ್ನ ಮಕ್ಳಿಗೆ ಹದಿನೈದು ದಿನದಲ್ಲಿ ಅರ್ಧ ಕೆ ಜಿ ಖಾಲಿ ಆಗುತ್ತೆ. ನಾವು ಒಂದು ತಿಂಗಳು ಮಾಡ್ತೀವಿ ನಾವು, ಯಾಕಂದರೆ ನಾನು ನಮ್ಮ ಮನೆಯವರು ರಾಗಿ ಮಾಲ್ಟ್ ಕುಡಿಯೋದ್ರಿಂದ ಒಂದೇ ಟೈಮು ಮಿಲ್ಕ್ ಮಾಲ್ಟ್ ಕುಡಿಯೋದು. ಹಾಗಾಗಿ ಜಾಸ್ತಿ ಏನು ಖರ್ಚಾಗಲ್ಲ. ಈ ರೀತಿ ನಮ್ಮನೇಲಿ ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಅನ್ನೋ ಥರ ಇಟ್ಕೊಂಡು ಯಾರು ಎಷ್ಟು ಕುಡಿತೀವಿ, ಎಷ್ಟು ಖಾಲಿ ಮಾಡ್ತೀವಿ ಅಂತಲೂ ಕೂಡ ನೋಡ್ತಾ ಇರ್ತೀವಿ. ಈಗ ನಾನು ಒಂದು ಕಡೆ ಬಿರಿಯಾನಿಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಒಂದು ಸಿಂಪಲ್ಲಾಗಿ ಚಿಕನ್ ಗ್ರೇವಿ ಥರ ಮಾಡೋಣ ಬಿರಿಯಾನಿಗೆ ಅಂತೇಳಿ ಮಾಡ್ತಾಯಿದ್ದೀನಿ. ಚಪಾತಿ ಎಲ್ಲ ಏನೂ ಮಾಡ್ತಾಯಿಲ್ಲ. ಹಾಗೂ ಚಪಾತಿ ಮಾಡೋಣ ಅಂತ ಒಂದು ಕಡೆ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಅಯ್ಯೋ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿದೆ, ಕೈಯೆಲ್ಲ ನೋವ್ತಾಯಿದ್ದೀನಿ, ಮತ್ತು ಚಪಾತಿ ಹಿಟ್ಟನ್ನ ಮಿಕ್ಸ್ ಮಾಡಿ ಅದನ್ನು ಉಜ್ಜಿ ಮಾಡೋ ಬದಲು ಬೆಟರ್ ಸುಮ್ಮನೆ ಬಿರಿಯಾನಿ ಮಾಡೋ ಒಂದು ಗ್ರೇವಿ ಮಾಡಿದ್ರೆ ಅಂತ ಇಲ್ಲಿ ಒಂದು ಕಡೆ ಬಿರಿಯಾನಿ ಜೊತೆಗೆ ಚಿಕನ್ ಗ್ರೇವಿ ಮಾಡ್ತಿರೋದು. ಇದು ಎರಡೂ ಕೂಡ ಸಿಂಪಲ್ ಮಾಡೋ ಅಂಥದ್ದು. ನಾನು ಜಸ್ಟು ಶು ಫಸ್ಟು ಬಿರಿಯಾನಿಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಪೇಸ್ಟ್ ಮಾಡಿ ಇಟ್ಕೊಂಡು ಚಿಕನ್ ಎಲ್ಲ ಫ್ರೈ ಆದಮೇಲೆ ಆ ಒಂದು ಪೇಸ್ಟ್ ಹಾಕಿ ಈರುಳ್ಳಿ ಟೊಮೆಟೊನು ಕೂಡ ಒಗ್ಗರಣೆಗೆ ಹಾಕಿದ್ದೆ. ರುಬ್ಬಿರುವಂತಹ ಪೇಸ್ಟ್ ಹಾಕ್ಬಿಟ್ಟು ಇದಕ್ಕೆ ನಾನು ಧನಿಯಾ ಪುಡಿ, ಪೆಪ್ಪರ್, ಗರಂ ಮಸಾಲ ಏನೂ ಹಾಕ್ತಿಲ್ಲ. ಜಸ್ಟು ಒಂದು ಚಿಕನ್ ಮಸಾಲ ಪೌಡರ್ ಪ್ಯಾಕೆಟ್ ಇತ್ತು, ಆ ಒಂದು ಬಿರಿಯಾನಿಗೆ ಚಿಕನ್ ಮಸಾಲ ಪೌಡರ್ನ ಮಾತ್ರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕಡೆ ಬೇಯೋದಕ್ಕಿಟ್ಟೆ. ಇನ್ನೊಂದು ಕಡೆ ಚಿಕನ್ ಗ್ರೇವಿಗೂ ಅಷ್ಟೇ, ಇದು ಜಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೆಟೊ ಇದಿಷ್ಟು ಕೂಡ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ನಂತರ ಅದಕ್ಕೆ ಧನಿಯಾದ ಪುಡಿ, ಖಾರದ ಪುಡಿ ಇಷ್ಟೇ ಹಾಕೋದು ಫ್ರೆಂಡ್ಸ್. ಒಂಥರ ಹೇಗೆ ಅಂತಂದರೆ ಇದು ಒಂಥರ ತುಂಬ ಮಸಾಲ, ಸ್ಪೈಸಿ ಮಸಾಲ ಅನ್ನೋದೆಲ್ಲ ಯಾರು ಇಷ್ಟಪಡೋದಿಲ್ಲ. ಅಥವಾ ತುಂಬ ಜನಕ್ಕೆ ಒಂಥರ ಮಸಾಲೆ ಮಸಾಲೆ ಥರ ಇದ್ದರೆ ಪಲಾವ್ ಆಗ್ಬೋದು, ಬಿರಿಯಾನಿ ಆಗ್ಬೋದು, ಇದೆಲ್ಲ ಇಷ್ಟ ಆಗಲ್ಲ ಅವ್ರಿಗೆ. ಒಂದು ಸ್ವಲ್ಪ ಗೀ ರೈಸ್ ಈ ಟೈಪಲ್ಲಿ ಕೆಲವೊಬ್ರಿಗೆ ಇಷ್ಟಪಡ್ತಾರೆ. ಬಿರಿಯಾನಿ ಬಿರಿಯಾನಿ ಆಗ್ಬೋದು ಅಥವಾ ಗ್ರೇವಿಗಳಾದರೂ ಆಗ್ಬೋದು, ತುಂಬ ಸ್ಪೈಸಿ ಇದ್ದರೆ ಇಷ್ಟ ಆಗೋದಿಲ್ಲ ಅಂಥವ್ರಿಗೆ ಇದೊಂದು ಸಿಂಪಲ್ ಮೆಥಡ್ ಮಾಡೋದು. ಜಸ್ಟ್ ಒಂದು ಚಿಕನ್ ಮಸಾಲ ಪೌಡರ್ ನೀವು ಒಂದು ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಅಷ್ಟು ಹಾಕಿದರೆ ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ ಬಿರಿಯಾನಿಗೆ ರೆಡಿ ಆಗುತ್ತೆ. ಬಿರಿಯಾನಿ ಮಸಾಲನೂ ಕೂಡ ಹಾಕೋಬಹುದು, ಬಟ್ ನನಗೆ ಏನು ಮಸಾಲ ಪೌಡರ್ ಇರುತ್ತೆ ಅದನ್ನೇ ಹಾಕಿ ಬಿರಿಯಾನಿ ಮಾಡೋದು ಇರುತ್ತೆ. ನನಗೆ ಇದೇ ಪರ್ಟಿಕ್ಯುಲರಾಗಿ ಹಾಕಿ ಮಾಡಬೇಕು ಅನ್ನೋದಿಲ್ಲ. ಇದು ಅಷ್ಟೇ ಚಿಕನ್ನು ಫ್ರೈ ನೀವೇನು ನೋಡ್ತಾ ಇದ್ದೀರಾ, ಇಲ್ಲೂ ಅಷ್ಟೇ ನಾನು ಜಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೆಟೊ ಇದಿಷ್ಟು ಹಾಕಿ ಧನಿಯಾ ಪುಡಿ, ಖಾರದ ಪುಡಿ ಇಷ್ಟೇ ಹಾಕಿರೋದು, ಇನ್ನೇನು ಹಾಕೋಕ್ಕೋಗಿಲ್ಲ ನಾನು. ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಡ್ರೈ ಬೇಕು ಅಂದರೆ ನೀವು ಇದನ್ನು ಹೀಗೆ ಚೆನ್ನಾಗಿ ಬೇಯಿಸ್ಕೊಂಡು ಡ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪುಡಿ ಹಾಕ್ಕೊಂಡ್ರೆ ಇದು ಒಂಥರ ಟೇಸ್ಟು, ಒಂಥರ ಡ್ರೈ ಚಿಕನ್ ಟೈಪು ಟೇಸ್ಟು ಬೇರೆ ಥರ ಬರುತ್ತೆ. ಸ್ವಲ್ಪ ನೀರು ಹಾಕಿದ್ರೆ ಇದು ಗ್ರೇವಿ ಥರ ಬರುತ್ತೆ. ಬಿರಿಯಾನಿಗೆ ಒಂದು ಸಿಂಪಲ್ಲಾಗಿ ಗ್ರೇವಿ ಅಥವಾ ಕರಿ ಅಂತ ಹೇಳ್ತೀವಲ್ಲ ಆ ಥರ ಬರುತ್ತೆ. ಇದಿಷ್ಟೇ ನಾನು ಮಾಡುವಂಥದ್ದು ಸಿಂಪಲ್ಲಾಗಿ.
ಇದು ನಾನು ಏನು ಅಂತ ಹೇಳೋದಕ್ಕೆ ನನಗೆ ಬರೋದಿಲ್ಲ, ಬಟ್ ನನ್ನ ಮಗಳು ತೊಗೊಂಬಂದು ತೋರಿಸ್ತಾ ಇರೋದನ್ನು ಹೇಳ್ತಾ ಇದ್ದೀನಿ. ಬಟ್ ಕೆಲವೊಂದು ಅವಳು ಬೆಳಗ್ಗೆಯಿಂದ ಮಾಡ್ತಾ ಇದ್ಲು, ಅದಕ್ಕೆ ಸಣ್ಣ ಪುಟ್ಟ ಒಂದು ಚೇಂಜಸ್ನ ನನ್ನ ಕಡೆಯಿಂದ ನನ್ನ ಮಗಳಿಗೆ ಇನ್ಫಾರ್ಮ್ ಮಾಡಿರೋದು. ಅಂದರೆ ಅವರ ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ಗೆ ಒಂದು ಪ್ಲೇ ಗೇಮ್ ಟೈಪ್ ಒಂದು ಇಂಥ ತಲೆ ಚೆನ್ನಾಗಿ ಉಪಯೋಗಿಸ್ಕೊಂಡು ಸ್ಟಾರ್ಟ್ ಏನಿದೆ ಇಲ್ಲಿಂದ ಇದು ಬಂದು ಫಿನಿಶ್ ಎಂಡ್ ಮಾಡುವಂಥದ್ದು, ಇಲ್ಲಿಗೆ ಎಂಡ್ ಮಾಡೋವರೆಗೂ ಒಂದು ಗೋಲಿನ ಮಾಡಬೇಕಿತ್ತು. ಅವಳು ಅವಳದೇ ರೀತಿಯಾಗಿ ಮಾಡಿದ್ಲು, ಬಟ್ ನಾನು ಅದಕ್ಕೆ ಕೆಲವೊಂದು ಚೇಂಜಸ್ನೆಲ್ಲ ಮಾಡಿಸಿ ಇವಾಗ ಇದು ಈ ಲೆವೆಲಿಗೆ ಬಂದಿದೆ. ಇದನ್ನು ನನ್ನ ಮಗನೋ ಮಗಳೋ ಇವರೇ ಆಡಿದರೆ ಬೆಟರ್ ನನಗಿಂತ.
ಮಾಡಿ ಪರವಾಗಿಲ್ಲ, ಒಂದ್ಸತಿ ನೋಡೋಣ.
ಹೀಗೆ ಬರಬೇಕು ಕರೆಕ್ಟ್. ಇದು ಹಿಂಗೆ ಹೋಗ್ಬಿಟ್ರೆ ಇದು ಕಷ್ಟ ಆಗುತ್ತೆ. ಬಟ್ ಇದು ಇಲ್ಲಿಂದ
ಅಲ್ಲಿಂದ ಅಲ್ಲಿ ಬರೋಕ್ಕೂ ತಗ್ಲಾಕೊಳ್ಳುತ್ತೆ, ನಿಧಾನಕ್ಕೆ ಬಿಡಿಸ್ಬೇಕು.
ಆವಾಗಲೇ ಬಂತು. ಹೀಗೆ
ಫಾಸ್ಟಾಗಿ ಆಡ್ತಾರೆ ನಮ್ಮಮ್ಮ.
ಹ್ಞೂ
ನಾನು ಫಸ್ಟ್ ಆಡೋ ಬರುತ್ತೆ, ಮಕ್ಕಂಗೆ ಬರಲ್ಲ ಅಂತ ಅರ್ಥ ಆಯ್ತಾ ಮಕ್ಕಂಗೆ ಇವಾಗ.
ಹ್ಞೂ
ಅಲ್ಲಿ ಹಂಗೆ ಹೋಗ್ಬೇಕು, ಹಂಗೋ ಹಂಗೋ ಹಂಗೆ ಹೋಗ್ಬೇಕು.
ಹಾಕಿದ್ದೆ ನಾನು ಅದನ್ನು ನನ್ನ ಮಗನಿಗೆ, ನನ್ನ ಮಗ ನನಗೆ ಹೇಳ್ಕೊಡ್ತಾನೆ. ಇವೆಲ್ಲ ಹಾಕಿದ್ದೆ ನಾನು ಹೇಳಿ ಅಕ್ಕನಿಗೆ.
ಸಣ್ಣ ಸಣ್ಣ ಪುಟ್ಟ ಪುಟ್ಟ ಲೈನ್ಸ್ ಎಲ್ಲ ನಮ್ಮಮ್ಮನ
ನಮ್ಮ ಅಕ್ಕ
ಪಾಪ ಅವಳು ಎಲ್ಲ
ಐಡಿಯಾ.
ನಮ್ಮ ಅಕ್ಕ ಏನು ಮಾಡಿಲ್ಲ ಅಂದರೆ ಇಲ್ಲಿ ಓಪನ್ ಕೊಟ್ಟಿದ್ಲು, ಹಂಗಂದಿದ್ರೆ ಸುಮ್ಮನೆ ಹಿಂಗೋಗಿ ಹಿಂಗೋಗಿ ಹಿಂಗೆ ಫಾಸ್ಟಾಗಿ ಹೊಟ್ಟೋಗ್ಬಿಡ್ಬೋದಿತ್ತು.
ದೊಡ್ಡದಾಗಿ. ಹಾಂ,
ನಾನು ಹೇಳ್ದೆ ನಮ್ಮ ಅಕ್ಕಂಗೆ, ನಮ್ಮ ಅಕ್ಕ ಎಲ್ಲಿ ಅಂತ ಅವಳಿಗೆ ಗೊತ್ತಾಗಿಲ್ಲ. ಅದಕ್ಕೆ
ಓಕೆ ಡನ್. ಪಾಪ ನನ್ನ ಮಗಳು ಕಷ್ಟಪಟ್ಟೆಲ್ಲ ಮಾಡಿದ್ಲು.
ನಾನು ಆಡಲ್ಲ ಇವಾಗ.
ಸಣ್ಣ ಪುಟ್ಟ ಒಂದು ಚೇಂಜಸ್ ಮಾತ್ರ ನಾನು ಮಾಡಿದ್ದೀನಿ ಅಷ್ಟೇ.
ಇದು ಇದು ಇದೆಲ್ಲ ನಮ್ಮ ಅಕ್ಕಂದು
ಇದಿಷ್ಟು ನನ್ನ ಮಗಳು ಬೆಳಗ್ಗೆಯಿಂದ ಕೂತು ಮಾಡಿರೋವಂಥದ್ದು.
ಮಾಡಿದ್ದು.
ಮಾಡಪ್ಪ ನೀನು, ಇವನು ಆಟ ಆಡ್ಬೇಕು ಇವಾಗ ಒಟ್ಟಿನಲ್ಲಿ.
ಅಲ್ಲಿಂದನೇ ವಾಪಸ್ ತೊಗೊಂಡ್ ಬಾ.
ಹೀಗೆ ಮಕ್ಕಳು ಈಗಿನ ಕಾಲದಲ್ಲಿ ಬರೀ ಮೊಬೈಲ್, ಟಿ ವಿ, ಕಾರ್ಟೂನ್ಸ್ ಇದರಲ್ಲೇ ಅವರ ಒಂದು ಟೈಮ್ ವೇಸ್ಟ್ ಆಗೋಗ್ಬಿಡುತ್ತೆ. ನಾವೆಲ್ಲ ಅವಾಗ ಚೌಕಾಬಾರ, ಅಡಿಗುಳಿ ಮನೆ ಈ ಥರ ಎಲ್ಲ ಎಷ್ಟೋ ಆಟಗಳನ್ನ ಆಡ್ತಾಯಿದ್ವಿ. ಅಥವಾ ಸೈಕಲ್ ತುಳಿಯೋದು ಹೊರಗಡೆ ಹೋಗಿ, ಇಲ್ಲ ಕಣ್ಣ ಮುಚ್ಚಾಲೆ, ಜೂಟಾಟ, ಎಷ್ಟು ಆಟಗಳು ಆಟಾಡ್ತಿದ್ವಿ. ಈಗಿನ ಕಾಲದ ಮಕ್ಳುಗಳಿಗೆ ಮೊಬೈಲಲ್ಲೇ ಆಟ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಅವ್ರಿಗೆ ಬೇರೆ ಏನೂ ಆಟ ಅನ್ನೋದೇ ಇಲ್ದಂಗೆ ಆಗಿದೆ. ಬಟ್ ನನಗೇನಂದರೆ ನನ್ನ ಮಕ್ಕಳು ಆ ಥರ ಅಡಿಕ್ಟ್ ಆಗಿಲ್ಲ ಅನ್ನೋದೇ ಒಂದು ಖುಷಿ. ಜೊತೆಗೆ ಈ ಥರದ್ದು ಏನಾದರೂ ಒಂದು ಅವರೇ ಮಾಡ್ಕೊಳ್ತಾ ಇರ್ತಾರೆ, ಮಾಡ್ಕೊಂಡು ಅವ್ರು ಆಟ ಆಡೋವಂಥದ್ದು ಇರ್ಬೋದು. ಇವೆಲ್ಲ ನೋಡೋದಕ್ಕೆ ನನಗಂತೂ ಭಾಳ ಖುಷಿ ಆಗುತ್ತೆ. ಮಕ್ಕಳು ಈ ಥರ ಬೇರೆ ರೀತಿಯಾಗಿ ಅವ್ರು ಆ್ಯಕ್ಟಿವ್ ಆಗಿರಬೇಕು. ನಾವಂತೂ ಈಗ ಬರೀ ಮೊಬೈಲಲ್ಲೇ ಕೂರಿಸೋ ರೀತಿ ಆಗೋಗ್ಬಿಟ್ಟಿದೆ ಎಷ್ಟೋ ಜನ ಅಪ್ಪ ಅಮ್ಮಂದಿರು. ಆದಷ್ಟು ಮಕ್ಕಳಿಗೆ ಈಗಿಂದನೇ ಮೊಬೈಲ್ನ ಅವಾಯ್ಡ್ ಮಾಡಬೇಕು. ಅವಶ್ಯಕತೆ ಇದ್ದರೆ ನಾವು ಅವ್ರ ಜೊತೆ ಕೂತ್ಕೊಂಡು ಏನಿದೆ ಅದನ್ನು ಅವ್ರಿಗೆ ಚೆಕ್ ಮಾಡಿ ತೋರಿಸೋದು, ಹೇಳೋದು ಇರಬೇಕು. ಅದು ಬಿಟ್ಟು ಪೂರ್ತಿ ಅವ್ರಿಗೆ ಮೊಬೈಲ್ ಕೊಟ್ಬಿಟ್ಟು ನಾವೇನೋ ಕೆಲಸದಲ್ಲಿ ಆಗ್ಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇಂಥದನ್ನೆಲ್ಲ ಕೂಡ ಅಪ್ಪ ಅಮ್ಮಂದಿರು ಅವಾಗವಾಗ ಅಬ್ಸರ್ವ್ ಮಾಡೋದು ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಫೈನಲಿ ಬಿರಿಯಾನಿ ರೆಡಿ ಆಯಿತು. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತ. ನಾನಿವತ್ತು ಬಾಸುಮತಿ ಅಕ್ಕಿಯಲ್ಲಿ ಮಾಡಿದ್ದಿದ್ದು, ಯಾಕಂದರೆ ನಮ್ಮ ಚೈತು ಕೇಳ್ತಾ ಇದ್ಲು, ಅಮ್ಮ ಅನ್ನ ಆದಷ್ಟು ಉದುದ್ರಾಗಿರಬೇಕು, ಚೆನ್ನಾಗಿ ಆಗಿಬಿಡ್ಬೇಕು, ಸ್ವಲ್ಪ ಮುದ್ದೆ ಆದರೂ ಅವಳಿಗೆ ಅಷ್ಟು ಇಷ್ಟ ಆಗೋದಿಲ್ಲ ಚೈತುಗೆ. ಜೊತೆಗೆ ನಮಗೂ ಅಷ್ಟೇ ಉದುದ್ರಾಗಿದ್ದರೆ ಭಾಳ ಇಷ್ಟ ಆಗುತ್ತೆ. ಯಾವಾಗಲೂ ತಪ್ಪಲೆಲೇ ಮಾಡ್ತಾಯಿದ್ದೆ, ಈ ಸರಿ ಕುಕ್ಕರ್ಗೆ ಹಾಕಿಬಿಟ್ಟೆ. ಬಟ್ ಕುಕ್ಕರಲ್ಲಿ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಆಗಿತ್ತು ಬಿರಿಯಾನಿ ಗ್ರೇವಿ ಎರಡೂ.
ಚೆನ್ನಾಗಾಗಿದೆ ಫ್ರೆಂಡ್ಸ್. ಬಾಸುಮತಿ ಅಕ್ಕಿ ಅಕ್ಕಿ ಮಾಡಿದ್ದು ಇವತ್ತು ಬಿರಿಯಾನಿ. ನನ್ನ ಮಗಳು ಹೇಳಿದ್ಲು, ಅಮ್ಮ ಉದ್ದುದ್ರಾಗಿ ಮಾಡಿ ಮುದ್ದೆ ಮಾಡಬೇಡಿ ಅಂತ. ನಮ್ಮ
ಸೂಪರ್ ಆಗಿದೆ, ಪರವಾಗಿದೆ.
ಹೇಗಿದೆ?
ಹೊರಗಿದ್ಯಾ? ಸೂಪರ್ ಆಗಿದೆ.
ನಮ್ಮ ಚಿಂಟು ತಿಂದಿದ್ದಾನೆ ಎಲ್ಲ ಗೊತ್ತಿಲ್ಲ.
ನಾನು ನೋಡಿದ ತಕ್ಷಣ ಗೊತ್ತಾಗುತ್ತೆ,
ನಾನ್ ವೆಜ್ ನಾನ್ ವೆಜ್ ಅಂದರೆ ಈಗ ಅಲ್ಲಿ ಹೇಳ್ತಾ ಇದ್ರಲ್ಲ ಏನು, ನಮ್ಮಮ್ಮ ಸೂಪರ್ ಸ್ಟಾರಲ್ಲಿ ಹುಡುಗನ ಹೆಸರೇ ಮರ್ತೋಯ್ತು ನನಗೆ. ಶೋ ಬೇಕಾದ್ರೆ ಬಿಡ್ತೀನಿ, ಚಿಕನ್ ಬಿಡಲ್ಲ ಅಂತ. ಹಾಗೆ ನಮ್ಮ ಚಿಂಟು ಚಿಕನ್ ನೋಡಿದ ತಕ್ಷಣವೇ ಅವನಿಗೆ ಆಸೆ ಆಗೋ ಹಾಂ ಹೇಗಿರುತ್ತೆ ಅಂತ.
ಟೇಸ್ಟ್ ಗೊತ್ತಾಗುತ್ತೆ.
ಬಿರಿಯಾನಿನೂ ಅಷ್ಟೇ, ನಮ್ಮ ಚೈತುಗೋಸ್ಕರ ಫುಲ್ಲು ಉದುದ್ರಾಗ ಮಾಡಿದ್ದೀನಿ. ಒಂದೊಂದ್ಸರಿ ಮೆತ್ತಗೆ ಮಾಡಿಬಿಡ್ತೀನಿ. ಅವಳು ಹೇಳ್ತಾ ಇರ್ತಾರೆ, ಅಮ್ಮ ಉದುದ್ರಾಗ ಮಾಡಿ ಉದುದ್ರಾಗ ಮಾಡಿ ಅಂತ. ನನಗೂ ಅಷ್ಟೇ ಈ ಥರ ಉದುದ್ರಾಗಿರಬೇಕು, ಇದ್ರೇ ಇಷ್ಟ ಆಗೋದು. ಚೆನ್ನಾಗಿ ಚೆನ್ನಾಗಾಗಿದೆ, ಅರೋಮನೂ ಕೂಡ ಘಮ್ ಅಂತ ಇದೆ.
ಮೀಟು
ಸಿಂಪಲ್ಲಾಗಿ ನೋಡಿ, ಕ್ವಿಕ್ಕಾಗಿ ಮಾಡಬೇಕು ಅಂದರೆ ಆಗೋಗ್ಬಿಡುತ್ತೆ. ಹೀಗೆ ಇವತ್ತಿನ ಒಂದು ಡೇ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಫುಲ್ ಬ್ಯುಸಿ ಡೇ ಆಗಿ ಡೈಲಿ ವ್ಲಾಗ್ ಮಿಸ್ ಆಗ್ತಾಯಿದೆ ಎಲ್ಲೋ ಒಂದೊಂದು ಕಡೆ. ಆದಷ್ಟು ಟ್ರೈ ಮಾಡಿ ಆಲ್ಮೋಸ್ಟ್ ಬ್ಲಾಗ್ ಅಂತೂ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಇರಲಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ.
ವ್ಲಾಗಲ್ಲಿ. Bye friends, thank you for watching.
For watching. Bye bye. Like and share and comment and subscribe.
Like and share and comment and subscribe.
Bye bye.
Bye bye. Bye bye.